ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ನಮ್ಮ ಚಾನಲ್ನಲ್ಲಿ ಹಾಕುವಂಥ ಹೊಸ ಹೊಸ ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇವತ್ತು ನಾ ತೊಗೊಂಡಿರುವಂತಹ ಸೀರೆ ಡಬಲ್ ಕಲರ್ ಇರುವಂಥದ್ದು, ಪ್ಯಾರೆಟ್ ಗ್ರೀನ್ ಮತ್ತು ಸ್ವಲ್ಪ ಪರ್ಪಲ್ ಪಿಂಕ್ ಶೇಡ್ ಇದೆ. ಇದಕ್ಕೆ ಯಾವ ರೀತಿ ಕುಚ್ಚು ಹಾಕ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲದಾಗಿ ನಾನಿಲ್ಲಿ 6 ಎಳೆ ದಾರವನ್ನು ತೊಗೊತೀನಿ. ನೋಡಿ, ನಾನು ತೊಗೊತಿರುವಂತಹ ದಾರ ಸರಿಗೆ ಯಾವ ಕಲರ್ ಇದೆ ಅದಕ್ಕೆ ಆಪೋಸಿಟ್ ಕಲರ್ನ ತೊಗೊಂಡಿದ್ದೀನಿ ಇವತ್ತು. ನೋಡಿ, ಬ್ಯಾಕ್ ಸೈಡಲ್ಲಿ ಒಂದು ಲಾಕ್ ಹಾಕಿ ಒತ್ತಿಟ್ಕೊಂಡಿದ್ದೀನಿ. ಮುಂಬದಿಯಿಂದ ಒಂದು ಲಾಕನ್ನು ಮಾಡ್ಕೊತೀನಿ. ಫಸ್ಟ್ ತೊಗೊತಿರೋದು 2 ಲಾಕು. ಈ ರೀತಿ 2 ಲಾಕನ್ನು ಮಾಡ್ಕೊಬೇಕು ಮೊದಲನೇದಾಗಿ. ಆನಂತರ ನಾನು ಚೈನ್ನ ಹಾಕ್ಕೊತ ಬರ್ತೀನಿ. ಡಿಸೈನ್ ತುಂಬ ಈಸಿಯಾಗಿದೆ, ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೂ. ಆವಾಗ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಕ್ಲಾರಿಟಿ ಸಿಗುತ್ತೆ. ನೋಡಿ, ಫಸ್ಟ್ ನಾನು ಚೈನ್ನ ಹಾಕ್ಕೊತೀನಿ. ನೋಡಿ, 3 ಚೈನಿಗೆ ಒಂದು ಲಾಕನ್ನು ಮಾಡ್ಕೊತೀನಿ. ಇದು ಫಸ್ಟು ಹೀಗೆ ಲಾಕ್ ಮಾಡ್ಕೊಂಡು ಮೊದಲು, ಆಮೇಲೆ ನಾನಿಲ್ಲಿ 6 ಚೈನ್ನ ಹಾಕ್ಕೊತೀನಿ. ಈ ನಂತರ ಮಾಡೋದು 6 ಚೈನು. ಇದು ಆರ್ಚಿಗೋಸ್ಕರ ಹಾಕ್ತಿರೋದು, ಓಕೆನಾ. ಈಗ 6 ಚೈನ್ನ ಹಾಕ್ಕೊಂಡು ನೋಡಿ, 6 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಬಾರ್ದು. ಒಂದು ಸ್ವಲ್ಪ ಒಂದು 4 ಅಥವಾ 3 ಚೈನ್ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಲಾಕ್ ಮಾಡಿಕೊಂಡ್ರೆ ಆರ್ಚ್ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿ ಲಾಕ್ ಮಾಡ್ಕೊತಿದ್ದೀನಿ. ಈ ಆರ್ಚ್ ಲಾಕ್ ಆದಮೇಲೆ ಮತ್ತೆ 3 ಚೈನಿಗೆ ಮತ್ತೊಂದು ಲಾಕನ್ನು ಮಾಡ್ಕೊಬೇಕು. ನೋಡಿ, ಇಲ್ಲಿ 3 ಚೈನಿಗೆ ನಾನು ಮತ್ತೊಂದು ಲಾಕ್ನ ಮಾಡ್ಕೊತಿದ್ದೀನಿ. ನೋಡಿ, ಇಲ್ಲಿ ಫಸ್ಟಿಗೆ ನಾನು 3 ಚೈನ್ ಮಾಡಿದ್ದೀನಿ. ಆಮೇಲೆ ಒಂದು 6 ಚೈನಿಗೆ ಆರ್ಚಿಗೆ ಮತ್ತು 3 ಚೈನ್. ಇದೇ ಥರ ಫುಲ್ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ತಾ ಬರಬೇಕು. ನೋಡಿ, ಇನ್ನೊಂದು ಸರಿ ಹೇಳ್ತೀನಿ. 3 ಚೈನ್ನ ಹಾಕ್ಕೊಳ್ಳಿ. ಫಸ್ಟಿಗೆ ಒಂದು ಲಾಕನ್ನು ಮಾಡ್ಕೊಬೇಕು, ಓಕೆನಾ. ಹೀಗೆ ಲಾಕ್ ಮಾಡಿಕೊಂಡು ನೆಕ್ಸ್ಟು 6 ಚೈನ್ನ ಹಾಕಿ ಆರ್ಚ್ನ ಮಾಡ್ಕೊಬೇಕು ಆರ್ಚಿಗೆ, ಓಕೆನಾ. ಬೇಸ್ ಲೈನದು.
ನೋಡಿ, ಆರ್ಚನಿಗೆ ಮತ್ತು ಲಾಕ್ನ ಮಾಡ್ಕೊತಿರೋದು. ಆರ್ಚಿನ ಲಾಕ್ ಮಾಡಿಕೊಂಡು ಮತ್ತು 3 ಚೈನ್ನ ಮಾಡ್ಕೊಬೇಕು. ಇದು ನೆಕ್ಸ್ಟ್ ನೋಡಿ, ಕಾಣ್ತಿದ್ದಲ್ವ ಡಿಸೈನು? ತುಂಬ ಈಸಿಯಾಗಿದೆ ಡಿಸೈನು, ಬಟ್ ಸ್ಟೆಪ್ ಮಾತ್ರ ಕರೆಕ್ಟಾಗಿ ನೋಡಿಕೊಂಡ್ರೆ ನೀವು ಆರಾಮಾಗಿ ಹಾಕ್ಬೋದು. ಎಸ್, 3 ಚೈನಿಗೆ ಮತ್ತೊಂದು ಲಾಕ್ನ ಮಾಡಿಕೊಂಡೆ ನಾನು. ಎಸ್, ಇದೇ ರೀತಿ ಫುಲ್ ಸ್ಯಾರಿಗೂ ಕೂಡ ಹೀಗೆ ಮಾಡ್ಕೋಬೇಕು. ಫಸ್ಟಿಗೆ ಮಾತ್ರ ನೋಡಿ 3 ಚೈನು ಒಂದು ಆರ್ಚ್ ಬರುತ್ತೆ. ಅದಾದಮೇಲೆ ಎಲ್ಲ ಕೂಡ ಆರ್ಚ್ ಆದಮೇಲೆ 3 3 ಚೈನು 2 ಸರಿ ಹಾಕ್ತೀನಿ ನಾನು ನೋಡಿ. ಎಸ್, ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಫಸ್ಟಿಗೆ ಮಾತ್ರ 2 ಸರಿ ಆರ್ಚ್ ಚೈನ್ ಬರಲ್ಲ, 3 ಚೈನು ಒಂದು ಸರಿ ಮಾತ್ರ ಬರೋಂಥದ್ದು. ನೋಡಿ, ಹೀಗೆ ನಾನು ಫುಲ್ ಸೀರೆಗೆ ಕೂಡ ಹಾಕ್ಕೊಂಡಿದ್ದೀನಿ. ಆ ನಂತರ ನಾನು ಸೇಮ್ ಕಲರಲ್ಲೇ ಥ್ರೆಡ್ಸ್ ತೊಗೊತಿರೋದು. ಮತ್ತು ಆರೆಳೆ ದಾರವನ್ನು ತಗೊಂಡು ನೋಡಿ, ಹಿಂಬದಿಯಲ್ಲಿ ಫಸ್ಟ್ ಲಾಕ್ ಎಲ್ಲಿ ಮಾಡಿರ್ತೀನಲ್ವ ಅದೇ ಪಾಯಿಂಟಿಗೆ ಬಂದು ಒಂದು ಲಾಕ್ನ ಮಾಡ್ಕೊತೀನಿ. ಈಗಲೂ ಕೂಡ ನಾನು ಅಲ್ಲಿ ಡಬಲ್ ಲಾಕ್ನೇ ಮಾಡ್ಕೊಳೋದು. ಅಂದರೆ ನಾನು ಹೊಸದಾಗಿ ಯಾವುದೇ ಥ್ರೆಡ್ನ ಜಾಯಿನ್ ಮಾಡಬೇಕಾದಾಗೂ ಡಬಲ್ ಲಾಕ್ ಮಾಡ್ಕೊಳೋದ್ರಿಂದ ಸೇಫಾಗಿರುತ್ತೆ, ಥ್ರೆಡ್ ಎಲ್ಲೂ ಬಿಚ್ಚಿ ಹೋಗೋದಿಲ್ಲ. ಓಕೆನಾ? ಆಮೇಲೆ ನೋಡಿ, ನಾನು 2 ಸರಿ ಸೂಜಿ ಮೇಲೆ ದಾರ ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ ನಾನು ತ್ರಿಬಲ್ ಕ್ರೋಶನ ರೆಡಿ ಮಾಡ್ತಿರೋದು. ನೋಡಿ, ಒಮ್ಮೆ ಹೇಳ್ತೀನಿ ನೋಡಿ, ಸೂಜಿ ಮೇಲೆ 2 ಸರಿ ದಾರ ತೊಗೊತಾ ಇರೋದು. ಆಮೇಲೆ ನಾನೀಗ ಆರ್ಚ್ ಮಾಡಿದ್ನಲ್ವಾ, ಅಲ್ಲಿ ಬಂದು ತೆಗಿತಿರೋದು ನೋಡಿ, ಅಲ್ಲಿಂದ ನನ್ನ ಥ್ರೆಡ್ನ ವಾಪಸ್ ತೊಗೊತಿರೋದು ರಿಟರ್ನಾಗಿ. ಸೂಜಿ ಮೇಲೆ 2 ಸರಿ ದಾರ ತಗೊಂಡು ಆರ್ಚ್ ಮಾಡೋಕ್ಕೋಸ್ಕರ 6 ಚೈನ್ ಹಾಕಿದ್ನಲ್ವ, ಆ ಗ್ಯಾಪ್ನಲ್ಲಿ ಬಂದು ನಾನು ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ಕೊತಿದ್ದೀನಿ. ಪೂರ್ತಿ ಡಿಸೈನು ಅದೇ ರೀತಿ ನೋಡಿ ತ್ರಿಬಲ್ ಕ್ರೋಶದಿಂದನೇ ಫಿಲ್ ಮಾಡ್ತಿದ್ದೀನಿ ನಾನು. ಆರ್ಚ್ ಫುಲ್ಲು ಆಲ್ಮೋಸ್ಟ್ ಒಂದು 18 16 ಆಲ್ಮೋಸ್ಟ್ 16 ತ್ರಿಬಲ್ ಕ್ರೋಶನ ನಾನು ಇಲ್ಲಿ ಹಾಕಿರೋಂಥದ್ದು. ಇದನ್ನು ಫುಲ್ 16 ಹಾಕಲ್ಲ, ಫಸ್ಟಿಗೆ ಹಾಕಬೇಕಾದಾಗ ನೋಡಿ ಇದಕ್ಕೂ ಸ್ವಲ್ಪ ಚೇಂಜಸ್ ಇದೆ. ಒಂದು 8 ತ್ರಿಬಲ್ ಕ್ರೋಶನ ಹಾಕ್ಕೊತೀನಿ ಇದೇ ರೀತಿ. ಓಕೆನಾ? ಒಂದು 8 ತ್ರಿಬಲ್ ಕ್ರೋಶನ ಇದೇ ರೀತಿ ಹಾಕ್ಕೊತಾ ಬರ್ತೀನಿ. 8 ಆದಮೇಲೆ ಇಲ್ಲಿ ಮಧ್ಯೆ ಒಂದು ಬೀಡ್ಸ್ನ ಆ್ಯಡ್ ಮಾಡ್ತೀನಿ. ನೋಡಿ, ವಿಡಿಯೋ ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ ಡಿಸೈನ್ ಯಾವ ರೀತಿ ಬರುತ್ತೆ ಅಂಥೇಳಿ. ಓಕೆನಾ? ನೋಡಿ, ಈಗ ನಾನು 8 ತ್ರಿಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಈ krosha ಹಾಕ್ಕೊಂಡಾದ್ಮೇಲೆ ಹತ್ತತ್ರಕ್ಕೆ ಟೈಟಾಗಿ ನೋಡಿ ಹಾಕ್ಕೊಳ್ಳಿ. ಆ ನಂತರ ಈ ಥರ ಒಂದು ಬೀಡ್ಸ್ನ ತೊಗೊಂಡಿದ್ದೀನಿ ನಾನು. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಥರ ಬೀಡ್ಸ್ಗಳನ್ನ ತೊಗೋಬೋದು. ನಾನಿಲ್ಲಿ ಸೇಮ್ ಕಲರೇ ತೊಗೊಂಡಿದ್ದೀನಿ, ಮ್ಯಾಚಿಂಗ್ ಇರಲಿ ಅಂಥೇಳಿ. ಬೇಕಾದ್ರೆ ಗ್ರೀನ್ ಕಲರ್ ಅಂದರೆ ಆಪೋಸಿಟ್ ಕಲರ್ ಕೂಡ ತೊಗೊಬೋದು ನೀವು.
ಎಸ್ ನೋಡಿ, ಈಗ ಮತ್ತೆ ತ್ರಿಬಲ್ ಕ್ರೋಶನೇ ಕಂಟಿನ್ಯೂ ಮಾಡ್ತಿರೋದು ನಾನು. ಇದಕ್ಕೆ ಸಪ್ರೇಟಾಗಿ ಏನು ಲಾಕ್ ಮಾಡ್ಕೊಂಡಿಲ್ಲ ನಾನು, ಜಸ್ಟ್ ಬೀಡ್ಸ್ನ ಇನ್ಸರ್ಟ್ ಮಾಡಿದ್ದೀನಿ ಥ್ರೆಡ್ಡಿಗೆ. ಆಮೇಲೆ ಮತ್ತೆ ತ್ರಿಬಲ್ ಕ್ರೋಶನ ತೊಗೊತಾ ಇರೋದು. ಈಗ ಇನ್ನೂ 8 ಚೈನ್, ಈಗ ಫಸ್ಟಿಗೆ 8 ಹಾಕಿ ಆಮೇಲೆ ಬೀಡ್ಸ್ ಆ್ಯಡ್ ಮಾಡಿದ್ವಿ. ಆನಂತರ ಫುಲ್ ಆರ್ಚ್ ಕಂಪ್ಲೀಟ್ ಆಗೋದಕ್ಕೆ ಮತ್ತೆ 8 ತ್ರಿಬಲ್ ಕ್ರೋಶ, ಟೋಟಲ್ 16 ತ್ರಿಬಲ್ ಕ್ರೋಶನ ನಾನು ಅಲ್ಲಿ ಹಾಕ್ತಿರೋದು. ಹತ್ತತ್ರ ಬರುತ್ತೆ, ಬೇಕಾದ್ರೆ ಕಡಿಮೆನೂ ಮಾಡ್ಬೋದು, ಸ್ವಲ್ಪ ಲೂಸ್ ಆಗೋ ಸಾಧ್ಯತೆ ಇದೆ ಅಂತ ಹೇಳಿ ನಾನು ಒಂದು 16 ತ್ರಿಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ ಇಲ್ಲಿ. ತುಂಬ ಈಸಿಯಾಗಿದೆ ಡಿಸೈನು, ತುಂಬಾ ಚೆನ್ನಾಗಿ ಕಾಣುತ್ತೆ. ಫೈನಲಿ ಇದು ತುಂಬ ಚೆನ್ನಾಗಿ ಕಾಣುವಂತಹ ಡಿಸೈನು. ಟೈಮ್ ಕೂಡ ತುಂಬ ತೊಗೊಳಲ್ಲ. ನೋಡಿ, ನಾನು ಆರ್ಚ್ ಕಂಪ್ಲೀಟ್ ಮಾಡಿದ್ದೀನಿ. ಕಂಪ್ಲೀಟ್ ಆದಮೇಲೆ 3 ಚೈನ್ ಹಾಕಿರೋಂಥ ಲಾಕ್ ಇದೆಯಲ್ಲ, ಅಲ್ಲಿ ಬಂದು ಒಂದು ಲಾಕ್ನ ಮಾಡ್ಕೊತಿದ್ದೀನಿ. ಓಕೆನಾ? ಎಸ್ ನೋಡಿ, ಫಸ್ಟು 3 ಚೈನ್ ಗ್ಯಾಪ್ ಇದೆಯಲ್ಲ, ಅಲ್ಲಿ ಬಂದು ಲಾಕ್ ಮಾಡಿದ್ದೀನಿ. ನೆಕ್ಸ್ಟು ಅದೇ ಥರ ಕಂಟಿನ್ಯೂ ಮಾಡ್ತಾ ಬರಬೇಕು. ಇಲ್ಲೂ ಕೂಡ 3 ಚೈನ್ ಗ್ಯಾಪ್ ನಂತರ 6 ಚೈನ್ ಆರ್ಚ್ ತೊಗೊಂಡಿದ್ದೀನಲ್ವ, ಅಲ್ಲಿ ಇಲ್ಲಿ ಯಾವುದೇ ರೀತಿ ಬೀಡ್ಸ್ ತೊಗೊಳಲ್ಲ, ಜಸ್ಟ್ ತ್ರಿಬಲ್ ಕ್ರೋಶ ಮಾಡ್ಕೊತ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ನಾನು. ಆರ್ಚ್ ಫುಲ್ಲು ಕೂಡ ಅಷ್ಟೇ ಸೇಮ್, ಯಾವುದೇ ರೀತಿ ಬೀಡ್ಸ್ನ ಆ್ಯಡ್ ಮಾಡಲ್ಲ ಇಲ್ಲಿ. ಅಂದರೆ ಒಂದು ಆರ್ಚ್ಗೆ ಬೀಡ್ಸ್ನ ಆ್ಯಡ್ ಮಾಡ್ತೀನಿ, ಮತ್ತೊಂದು ಆರ್ಚ್ಗೆ ಬೀಡ್ಸ್ನ ಆ್ಯಡ್ ಮಾಡೋದಿಲ್ಲ. ಈ ಡಿಸೈನ್ ನೀವು ಫುಲ್ಲಾಗಿ ನೋಡಿದಾಗ ನಿಮಗೆ ಅದ್ರ ಬಗ್ಗೆ ಐಡಿಯಾ ಬರುತ್ತೆ ಹೇಗೆ ಮಾಡಿದೆ ಅಂತೇಳಿ. ನೋಡಿ, ಇಲ್ಲಿ ತ್ರಿಬಲ್ ಕ್ರೋಶ 16 ಹಾಕಿದ್ದೀನಿ, ಪ್ರತಿ ಸಲನೂ ಅಷ್ಟನ್ನೇ ಹಾಕೋದು. ಎಸ್, ಇದೇ ರೀತಿ ಈಗಲೂ ಕೂಡ ತ್ರಿಬಲ್ ಚೈನ್ನೇ ಮಾಡ್ತಿರೋದು. ನೋಡಿ, ಹೀಗೆ ಆರ್ಚ್ ಕಂಪ್ಲೀಟ್ ಆಗಿದೆ. ನೋಡಿ, ಒಂದಕ್ಕೆ ಬೀಡ್ಸ್ ತೊಗೊಂಡಿದ್ದೀನಿ, ನೆಕ್ಸ್ಟ್ ಚೈನಿಗೆ ನಾನು ತೊಗೊತಿಲ್ಲ, ಅಂದರೆ ಒಂದು ಚೈನ್ ಬಿಟ್ಟು ಒಂದು ಚೈನಿಗೆ ಅಂತ ತೊಗೊತಾ ಇರೋದು. ಈಗ ನಾನು ನೆಕ್ಸ್ಟ್ ಅದಕ್ಕೆ ಕೂಡ ಬೀಡ್ಸ್ ತೊಗೊತೀನಿ. ಸೇಮ್ ಇದೆ, ನಿಮ್ಗೆ ತುಂಬ ಈಸಿಯಾಗಿದೆ. ಏನಾದ್ರು ವಿಡಿಯೋ ಸ್ಪೀಡ್ ಅಂತ ಅನಿಸಿದ್ರೆ ಸೆಟ್ಟಿಂಗ್ನಲ್ಲಿ ಹೋಗಿ ಸ್ವಲ್ಪ ಸ್ಲೋ ಮಾಡ್ಕೊಂಡು ನೋಡಿ. ಎಸ್ ನೋಡಿ, ಹೀಗೆ ಲಾಕ್ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಡಿಸೈನ್ ಫುಲ್ ಇದೇ ರೀತಿ ಬರೋ ಅಂಥದ್ದು. ನೋಡಿ, ಫೈನಲಿ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ, ಅಂದರೆ ಈ ಥರ ಕ್ರೋಶನ್ ಹಾಕಿದ್ದು ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರ ಮಧ್ಯೆ ಒಂದೊಂದು ಬೀಡ್ಸ್ನ ನಾನು ಕೂಡ ಆ್ಯಡ್ ಮಾಡ್ತೀನಿ. ಹೇಗೆ ಮಾಡೋದು ಅಂದರೆ ನೋಡಿ.
ಎಸ್ ನೋಡಿ, ಈ ಥರ ಬೀಡ್ಸ್ನ ತೊಗೊಂಡಿದ್ದೀನಿ. ಇದಕ್ಕೆ ಎರಡೆರಡು ದಾರ ತೊಗೊಂಡಿದ್ದೀನಿ ಗ್ರೀನ್ ಕಲರಿಂದು. ನಾರ್ಮಲ್ ನೀಡಲ್ ಸೂಜಿಯಿಂದ ತೊಗೊಂಡು ನೋಡಿ ಒಂದೊಂದೇ ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಹಿಂಬದಿಯಿಂದ ನೋಡಿ, ಫಸ್ಟ್ ಆರ್ಚ್ಗಳಿರ್ತಲ್ಲ, ಆರ್ಚ್ ಸೆಂಟ್ರ್ ಪಾಯಿಂಟ್ನಲ್ಲಿ ಬಂದು ಸೂಜಿಯಿಂದ ಥ್ರೆಡ್ನ ತೊಗೊಂಡಿದ್ದೀನಿ. ಆ ನಂತರ ನಾನು ಒಂದು 4 mm ಬೀಡ್ಸ್ನ ತೊಗೊತಾ ಇರೋದು. ಬೇಕಾದ್ರೆ ಸ್ವಲ್ಪ ದೊಡ್ಡ ಗಾತ್ರದ ಬೀಡ್ಸ್ ತೊಗೊಬೋದು.
ಬಂದೆ.
ಎಸ್, ಕಸ್ಟಮರ್ಗೆ ಹೆಚ್ಚಿಗೆ ಬೀಡ್ಸ್ ಇಷ್ಟ ಆಗದೆ ಇರೋದ್ರಿಂದ ನಾನು ಜಾಸ್ತಿ ಬೀಡ್ಸ್ನ ಯೂಸ್ ಮಾಡಿಲ್ಲ ಇದರಲ್ಲಿ. ನೋಡಿ, ಹೀಗೆ ಬೀಡ್ಸ್ನ ಲಾಕ್ ಮಾಡ್ಕೊತಿರೋದು. ಇದೇ ರೀತಿ ಎಲ್ಲ ಬೀಡ್ಸ್ನು ಒಂದೊಂದೇ ಒಂದೊಂದೇ ಲಾಕ್ ಮಾಡ್ಕೊತ ಬನ್ನಿ. ಎಸ್ ನೋಡಿ, ತುಂಬಾ ಈಸಿಯಾಗಿದೆ. ಬೀಡ್ಸ್ ಹಾಕಬೇಕಾದಾಗ ತುಂಬ ಏನು ಟೈಮ್ ತೊಗೊಳೋದಿಲ್ಲ, ಬೇಗನೆ ಹಾಕ್ಬೋದು. ನೋಡಿ, ಬೀಡ್ಸ್ ತುಂಬ ಹಾಕಬೇಕಾದಾಗ ಹುಷಾರಾಗಿ ಹಾಕಿ, ಜಾರ್ ಹೋಗುತ್ತೆ, ಪದೇ ಪದೇ ಜಾರ್ ಹೋಗ್ತಾ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೇ ಹಾಕಿ. ಬೀಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಒಂದೊಂದು ಸಿಂಗಲ್ ಬೀಡ್ಸ್ನ ಕೊಟ್ಟಾಗ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಫೈನಲಿ ಸೀರೆಗೆ ಹಾಕಿದಾಗ ಈ ರೀತಿ ಕಾಣುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.